Hello guys, welcome back to my new vlog. Yes, ತುಂಬ ದಿನ ಆದಮೇಲೆ ನಾವು ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ಗೊತ್ತೇ ಆಗಿರುತ್ತೆ ಏನು ವ್ಲಾಗ್ ಇದು ಅಂತ ಹೇಳಿಬಿಟ್ಟು. ಎಸ್, ನನ್ನ ಚಿಕ್ಕಮಗಳೂರು ಹಾಗೆ ಬ್ಯಾಂಗ್ಳೂರ್ ಸ್ಟೂಡೆಂಟ್ಸ್ದು ಉಡುಪಿನಲ್ಲಿ ಪರ್ಫಾರ್ಮೆನ್ಸ್ ಇದೆ ನಾಳೆ, ಅಂದರೆ ಸಂಡೇ. ಎಸ್, ಅದು ನಾವು ಅಲ್ಲಿಗೆ ಹೋಗೋದಕ್ಕಿಂತ ಮುಂಚೆ ನಾವು ಏನೇನೆಲ್ಲ ಮಾಡ್ತೀವಿ ಇವತ್ತು ಅಂತ ಹೇಳಿಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಈಗ ಫಸ್ಟು ಬ್ಯೂಟಿ ಪಾರ್ಲರ್ಗೆ ಹೋಗ್ಬಿಟ್ಟು ಐಬ್ರೋಸು, ಫೇಸಿಗೆ ಸ್ವಲ್ಪ ಪ್ಯಾಕು ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಬಂದ್ಬೇಡ ಬನ್ನಿ. ಗಾಡಿ ಸದ್ಯಕ್ಕೆ ಮನೇಲಿ ಯಾವುದೂ ಇರಲಿಲ್ಲ, ಸೊ ಅದಕ್ಕೆ ನಡ್ಕೊಂಡೇ ಹೋಗ್ತಾ ಇದ್ದೀನಿ ನಾನು. ಚಿಕ್ಕಮಗಳೂರಲ್ಲಿ at present thirty four degree ಇದೆ. ನಿಮಗೆ ಗೊತ್ತಿರುತ್ತೆ ಇಷ್ಟು ಬಿಸಿಲಲ್ಲಿ ಹೇಗೆ ನಡ್ಕೊಂಡು ಹೋಗೋದು ಅಂತ. ಬಟ್ ನನಗೆ ಬೇರೆ ಆಪ್ಷನ್ ಇಲ್ಲದೆ ಇರೋ ಕಾರಣ ಲೈಕ್ ನಾನು ವಾಕ್ ಮಾಡ್ಕೊಂಡೇ ಹೋಗ್ತಾ ಇದ್ದೀನಿ. ನಂಗೆ ಆಮೇಲೆ ತುಂಬ ಕೆಲಸ ಇದೆ, ಮತ್ತೆ ಹೋಗ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಯಾ ನಾನು ಇವಾಗ ಪಾರ್ಲರ್ಗೆ ಬಂದೆ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ, ಓಡಾಡೋಕ್ಕಂತೂ ಆಗೋದೇ ಇಲ್ಲ, ಅಷ್ಟು ಬಿಸಿಲಿದೆ. ಸೊ ನಾನು ಇವಾಗ ಪಾರ್ಲರಿಗೆ ಬಂದೆ, ಇವಾಗ ಸ್ವಲ್ಪ ಜೀವ ತಣ್ಣಗಾಗ್ತಾ ಇದೆ. ಇವರು ಸುಮಾರು ಟ್ವೆಂಟಿ ಇಯರ್ಸ್ ಟ್ವೆಂಟಿ ಪ್ಲಸ್ ಇಯರ್ಸಿಂದ ಇದ್ದಾರೆ ಈ ಊರಲ್ಲಿ. ಸೊ ತುಂಬ ಚೆನ್ನಾಗಿ ಕೊಡ್ತಾರೆ ಸರ್ವೀಸಸ್ಸು. ಸೊ ನಾನು ಊರಿಗೆ ಬಂದಾಗೆಲ್ಲ ನಾನು ಇವ್ರ ಹತ್ರನೇ ತೊಗೊಳ್ಳೋದು ಸರ್ವೀಸ್ನ. ಯಾ, ಅದಕ್ಕೇನೆ ಗೈಸ್, ಇವಳು ಕುಮಾರಿ ಅಂತ ಹೇಳಿಬಿಟ್ಟು ನಾವು ಸಕ್ರಾಯಪಟ್ಟಣದಲ್ಲಿ ಬಂದಾಗ ಇವರೇ ನಮಗೆಲ್ಲ ಸರ್ವೀಸಸ್ಸು ಕೊಡೋದು, ತುಂಬ ಚೆನ್ನಾಗಿ ಕೊಡ್ತಾರೆ. Say hi Kumari.
Hi.
Okay, ಮಾಡು ಮಾಡು. Yes, finally done with my eyebrows and facial. So ಇವಾಗ ಹಾಗೆಯೇ ನಂದು ಮೇಕಪ್ ಸ್ವಲ್ಪ ಐಟಮ್ಸ್ ಖಾಲಿ ಆಗಿತ್ತು, ಅದನ್ನೆಲ್ಲ ತೊಗೊಂಡು ಈಗ ಡೈರೆಕ್ಟ್ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿ ಮನೆಗೆ ಹೋಗಿದ ಮೇಲೆ ಬಟ್ಟೆ ಎಲ್ಲ ಜೋಡಿಸ್ಕೊಳ್ಬೇಕು, ಏನೇನೆಲ್ಲ ಜೋಡಿಸ್ಕೊಳ್ತೀವಿ ಅಲ್ಲಿ ನೋಡೋಣ ಬನ್ನಿ. ನಾನು ನಾಳೆ ಹಾಕ್ಕೊಳ್ಳಿಕ್ಕೆ like sky blue plus black colour combination sari ತೊಗೊಂಡಿದ್ದೀನಿ. ಆ್ಯಂಡ್ ಇದು ಬಂದುಬಿಟ್ಟು ನನ್ನ ಬ್ಯಾಂಗ್ಳೂರ್ ಸ್ಟೂಡೆಂಟು ಭರತನಾಟ್ಯಂ ಕಾಸ್ಟ್ಯೂಮ್ ನನಗೆ ತರ್ಲಿಕ್ಕೆ ಹೇಳಿದರು, ಸೊ ಅವರಿಗೊಂದು ಕಾಸ್ಟ್ಯೂಮ್ ತೊಗೊಂಡಿದ್ದೀನಿ. ಇದು ಆಫ್ಟರ್ ಅಂದರೆ ಪ್ರೋಗ್ರಾಮ್ ಎಲ್ಲ ಮುಗ್ದಿದ್ದು ಆದಮೇಲೆ ನಾವು ಬೀಚಿಗೆ ಹೋಗೋ ಪ್ಲ್ಯಾನ್ ಇದೆ, ಸೊ ಅದಕ್ಕೆ ಇದು. ಆ್ಯಂಡ್ ಇದು ಬಂದ್ಬಿಟ್ಟು ನಮ್ಮ ಹರ್ಷಿತನ್ ಬ್ಯಾಕ್ ಪ್ಯಾಕು. ಇದರಲ್ಲಿ ಅವಳದು ಭರತನಾಟ್ಯಮ್ದು ಕಾಸ್ಟ್ಯೂಮ್, ಗೆಜ್ಜೆ, ಜ್ಯುವೆಲರಿ ಸೆಟ್, ಫ್ಲವರ್ಸ್, ಮೇಕಪ್ಪು ಎಲ್ಲನೂ ಇದೆ. ಏನೇನಿದೆ ಹರ್ಷು ಹೇಳು?
ಫ್ಲವರ್ಸ್ ಇದೆ ಇದರಲ್ಲಿ, ಜಡೆ ಇದೆ, ಮತ್ತೆ ಗೆಜ್ಜೆ ಇದೆ, ಗುಂಗ್ರು is main thing.
ನಿಧಾನ ಹೇಳು, ಏನಕ್ಕೆ ಅಷ್ಟೊಂದು ಫಾಸ್ಟು? ತಿರುಗು ಈ ಕಡೆ.
ಮತ್ತೆ ಇದರಲ್ಲಿ ಏರ್ಪಿನ್ಸ್, ಕ್ಲಿಪ್ಸ್, ರಿಬನ್ಸ್ ಮತ್ತೆ ಥ್ರೆಡ್ಸ್ ಎಲ್ಲ ಇದೆ.
ಹ್ಞೂ
ಇದು ಕಾಸ್ಟ್ಯೂಮ್. ಕಾಸ್ಟ್ಯೂಮ್ ಎಷ್ಟು ಚೆನ್ನಾಗಿದೆ.
ಅವಳ ಕಾಸ್ಟ್ಯೂಮ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಓಪನ್ ಮಾಡಷ್ಟು. ಹಾಂ, ಇದು ನಿಮಗೆ ಇಲ್ಲಿ ಆ್ಯಕ್ಚುಲಿ ಬ್ಲೂ ಇಶ್ ಕಾಣಿಸ್ತಾ ಇದೆ ಲೈಟಿಂಗ್ ಎಫೆಕ್ಟಿಗೆ, ಬಟ್ ಇದು ಬ್ಲೂ ಅಲ್ಲ, ರಾಮ ಗ್ರೀನ್ ಇದೆ ಆ್ಯಂಡ್ ವಿತ್ ಕಾಂಬಿನೇಷನ್ ರೆಡ್ ಇದೆ. Rama green and red combination ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಇದು ಡ್ರೆಸ್ಸು. ನಾಳೆ ನಾನು ಅವಳು ಹಾಕ್ಕೊಂಡಾಗ ನಾನು ನಿಮಗೆ ವಿಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ. ಓಕೆನಾ ಹರ್ಷು?
ಎಸ್, ಆ್ಯಂಡ್ ಇದು ಬಂದ್ಬಿಟ್ಟು ನಮ್ಮದು water bottles and makeup makeup things ಏನೇನು ಬೇಕು ಅದಿದೆ ಇದರಲ್ಲಿ. ಆ್ಯಂಡ್ ಎಸ್, ಇವಾಗ ನಾವು ಫಸ್ಟು ಸ್ಯಾರಿ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಬೇಡ, because ನಾಳೆ ನನಗೆ ಅಲ್ಲಿ ಏನೂ ರೆಡಿ ಮಾಡ್ಕೊಳಕ್ ಆಗಲ್ಲ. ಸೊ ಹಾಗಾಗ್ಬಿಟ್ಟು ಇವಾಗ್ಲೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಳ್ತಾ ಇದೀವಿ. ಆ್ಯಂಡ್ ನಿಮ್ಮೆಲ್ಲರಿಗೂ ಗೊತ್ತಲ್ಲ, ಇವಳು ಹರ್ಷಿತಾ ನನ್ನ ತಂಗಿ. ಹಾಯ್ ಮಾಡು ಹರ್ಷು.
ನನ್ನ ವಾಯ್ಸೇ ಬರ್ತೀರಾ?
ವಿಡಿಯೋ ಅಂದ್ರೆ ವಾಯ್ಸ್ ಬರಲ್ಲ, ಮಿಕ್ಕಿ ಟೈಮಲ್ಲೆಲ್ಲ ಚೆನ್ನಾಗಿ ವಾಯ್ಸ್ ಬರುತ್ತೆ ಗಾಯ್ಸ್. ಎಸ್, because ನಿಮ್ಗೆ ಯಾರಿಗಾದ್ರೂ ಸ್ಯಾರಿದ್ದು ಡ್ರೇಪಿಂಗ್ ಮಾಡೋದು ಅಥವಾ ಸ್ಯಾರಿ ಪ್ರೀಫೋಲ್ಡ್ ಫೋಲ್ಡ್ ಮಾಡೋದು ಏನಾದ್ರೂ ವಿಡಿಯೋ ಮಾಡಬೇಕು ಅಂತ ಅಂದ್ರೆ ನನಗೆ ಕಮೆಂಟ್ ಮಾಡಿ.
ನೋಡಿ ಗಾಯ್ಸ್, ಮದ್ವೆಗೆ ಮುಂಚೆ ನಮ್ಮ ಅಕ್ಕಂಗೆ ನಾನು ಸೀರೆ ಉಡಿಸ್ತಿದ್ದೆ, ಇವಾಗ ಅವರೇ ಕಲ್ತ್ಕೊಂಡ್ಬಿಟ್ಟವ್ರೆ.
<laughs>
ನನಗೆ ವ್ಯಾಲ್ಯೂ ಕಮ್ಮಿ ಆಯ್ತು, ಬಟ್ ಆದ್ರೆ ನಾನು ಫ್ರೀ ಇವಾಗ, ನಾನು ಬೇಕಾದ್ರೆ ಉಡಿಸ್ಕೋಬೋದು.
ಏನಿಲ್ಲ, ನಿಂಗೆ ಯಾವಾಗ್ಲೂ ಕೆಲಸ ಕೊಟ್ಟೇ ಕೊಡ್ತೀನಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ಬಾ. ಎಲ್ಲಾನು ಬ್ಯಾಗ್ ಪ್ಯಾಕ್ ಮಾಡಿ ಆಗಿದೆ ನಮ್ದು. ಈಗ ಊಟ ಮಾಡಿಕೊಂಡು ಗಾಡಿಯವರು ಟೆನ್ ತರ್ಟಿ ಅವ್ರು ಲೆವೆನ್ ಓ ಕ್ಲಾಕ್ಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಒನ್ಸ್ ಅವ್ರು ಬಂದಿದ್ದಾದ್ಮೇಲೆ so will start our travel. Yeah, ಇದು ಬಂದ್ಬಿಟ್ಟು ಟ್ರಾವೆಲ್ ವ್ಲಾಗ್ ಆಗಿರತ್ತೆ. ಎಸ್, ನಾವಲ್ಲಿ ಹೋಗಿ ರೀಚ್ ಆಗಿದ್ದಾದ್ಮೇಲೆ will continue. Yes guys, ಇವಾಗ ಟಿ ಟಿ ಬಂದಿದೆ. ಸೊ ಎರಡ್ ಟಿ ಟಿ ಮಾಡಿದ್ದಾರೆ, ಅದರಲ್ಲಿ ಒನ್ ಟಿ ಟಿಯಲ್ಲಿ ಎಲ್ಲರೂ ಹೋಗ್ತಾ ಇದ್ದಾರೆ. ಸೊ ಇನ್ನೊಂದು ಟಿ ಟಿಯಲ್ಲಿ ನಾವಿಷ್ಟು ಜನ ಹೋಗ್ತಾ ಇದೀವಿ. Yes, hi.
Hi.
Okay, let's meet in Udupi. Bye. ಬೇಡ ಬೇಡ. ಗಾಯ್ಸ್, ಫೈನಲಿ ನಾವು ಇವಾಗ ರೀಚ್ ಆಗಿದ್ದೀವಿ, ಫೋರ್ ತರ್ಟಿ ಇವಾಗ. ಸೊ ಇವಾಗ ರೀಚ್ ಆಗಿ ಹಿಂದೆಗಡೆ ಏನು ಕಾಣಿಸ್ತಾ ಇದೆ, ಇದು ರಾಜಾಂಗಣ ಅಂತ ಹೇಳಿಬಿಟ್ಟು ಇಲ್ಲೇ ಪರ್ಫಾರ್ಮೆನ್ಸ್ ಕೂಡ ಇರೋದು. ಸೊ ಇಲ್ಲಿಗೆ ಬಂದು ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ, because ನಾವು ರೂಮ್ಸ್ ಏನೂ ಬುಕ್ ಮಾಡಲಿಲ್ಲ. ಸೊ ಹಾಗಾಗ್ಬಿಟ್ಟು ಒಂದ್ಸಲ ವಿಚಾರಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಯಾಕಂದರೆ ಹತ್ತುವರೆಗೆ ಪ್ರೋಗ್ರಾಮ್ ಇರೋದ್ರಿಂದ ನಮಗೆ ರೂಮ್ ಬುಕ್ ಮಾಡೋ ನೆಸೆಸಿಟಿ ಇರಲಿಲ್ಲ. ಅವರೇ ಕೊಡ್ತೀನಿ ಅಂತಲೂ ಹೇಳಿದರು. ಬಟ್ ನೋಡೋಣ, ಅವ್ರಿಗೊಂದು ಕಾಲ್ ಮಾಡಬೇಕು, ಇಷ್ಟು ಬೇಗ ಕಾಲ್ ಮಾಡೋದು ಬೇಡ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾ, ಗೀತಾ ಮಂದಿರ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಮೇ ಬಿ ಮ್ಯೂಸಿಕ್ ಏನೋ ನಡಿಬೋದು ಅಂತ ಅಂದ್ಕೊಳ್ತೀನಿ. ಇಲ್ಲಿ ರಾಜಾಂಗಣ ಅಂತ ಇದೆ, ಆಮೇಲೆ ನಿಮಗೆ ತೋರಿಸ್ತೀನಿ. ಸೊ ಅಲ್ಲಿ ಬಂದ್ಬಿಟ್ಟು ನಿಮಗೆ ಭರತನಾಟ್ಯಮು ಆ ಥರ ಎಲ್ಲ ಪ್ರೋಗ್ರಾಮ್ಸ್ ನಡೆಯುತ್ತೆ. ಯಾ, ಈ ಕಡೆ ಹೋದರೆ ಅಲ್ಲಿ ಲಗೇಜ್ ರೂಮ್ ಕಾಣಿಸುತ್ತೆ ನಿಮಗೆ.
ಆಮೇಲೆ ಒಂದ್ಸಲ ಬೆಳಗ್ಗೆ ನಿಮಗೆ ನೀಟಾಗಿ ಎಲ್ಲ ತೋರಿಸ್ತೀನಿ ಏನೇನಿದೆ ಅಂತ ಹೇಳ್ಬಿಟ್ಟು. ಇಲ್ಲೇ ತುಂಬ ರೂಮ್ಸ್ಗಳಿದೆ ಆ್ಯಂಡ್ ಹೊರಗಡೆ ಪಬ್ಲಿಕ್ ಟಾಯ್ಲೆಟ್ಸ್ ಇದೆ. If in case ನೀವೇನಾದರೂ ರೂಮ್ ಬುಕ್ ಮಾಡ್ಕೊಂಡಿಲ್ಲ ಅಂತ ಅಂದರೆ, ಸೊ ಆ ಥರ. ಸೊ ನಾನು ನಿಮಗೆ ಬೆಳಗ್ಗೆ ಆದಮೇಲೆ ಎಲ್ಲ ನೀಟಾಗಿ ಇನ್ನೊಂದು ಸಲ ತೋರಿಸ್ತೀನಿ ಗಾಯ್ಸ್. ನೀವಿಲ್ಲಿ ನೋಡ್ಬೋದು, ತುಂಬ ಜನ ಬಂದಿದ್ದಾರೆ. ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಮಕ್ಕಳಿಗೆ ಎಲ್ಲರೂ ಉಡುಪಿಗೆ ಬಂದ್ಬಿಟ್ಟಿದ್ದಾರೆ. ಮತ್ತು ಪ್ರೋಗ್ರಾಮ್ ಕೂಡ ಇರೋದ್ರಿಂದ ತುಂಬ ಜನ ಇದ್ದಾರೆ. ಯಾ ಪಾಪ ರೂಮ್ಗಳು ಸಿಗದೆ ನೋಡಿ ಅಲ್ಲಲ್ಲೇ ಮಲ್ಕೊಬಿಟ್ಟಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು ಒಂದು ಹೊರಗಡೆ ಬಂದಾಗ. ಸೊ ಎಷ್ಟು ಜನ ಇದ್ದಾರೆ. ಆ್ಯಕ್ಚುಲಿ ಅವ್ರಿಗೆ ರೂಮ್ ಸಿಕ್ಕಿಲ್ಲ, ಹಾಗಾಗ್ಬಿಟ್ಟು ಎಲ್ಲರೂ ಹೊರಗಡೆ ಮಲ್ಕೊಂಡ್ಬಿಟ್ಟಿದ್ದಾರೆ, ಕಾರಲ್ಲೇ ಮಲ್ಕೊಂಡಿದ್ದಾರೆ. ಗೀತಾ ಮಂದಿರ ಹತ್ರ ಗೀತಾ ಮ್ಯಾಮ್ ವೆಯ್ಟ್ ಮಾಡ್ತಾ ಇದ್ದಾರೆ ನಮಗೆ. ಸೊ ಹೋಗ್ಬಿಟ್ಟು ನೋಡೋಣ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ರೂಮು ರೂಮ್ ಹೇಗಾದರೂ ಇರಲಿ, ನಮಗೆ ರೆಡಿ ಆಗೋಕ್ಕೆ ಜಾಗ ಬೇಕು. That is the main thing. Yes, ಎಲ್ಲ ಕಡೆನೂ ಲಾಡ್ಜಸ್ ಇದೆ, ಬಟ್ ಏನಂದರೆ ಫುಲ್ ಎಲ್ಲ ಫುಲ್ ಆಗೋಗ್ಬಿಟ್ಟಿದೆ. ಸೊ ಅದು ಪ್ರಾಬ್ಲಮ್ಮು, ಯಾಕಂದರೆ ಸಮ್ಮರ್ ವೆಕೇಶನ್ಸ್ ಇರೋದ್ರಿಂದ ಸೊ ಎಲ್ಲ ರೂಮ್ಸೂ ಫುಲ್ ಆಗೋಗ್ಬಿಟ್ಟಿದೆ. ಗೀತಾ ಮಂದಿರ ಇಲ್ಲೇ ಇದೆ ನೋಡಿ, ಇದು ಗೀತಾ ಮಂದಿರ ಉಡುಪಿ. ಇಲ್ಲೇ ಎಲ್ಲೋ ಇದ್ದೀನಿ ಅಂತ ಹೇಳಿದ್ರು. ಎಲ್ಲಿದ್ದಾರೆ ಮ್ಯಾಮು? ಗೀತಾ ಮಂದಿರ ಹತ್ರ ಗೀತಾ ಮ್ಯಾಮ್ ವೆಯ್ಟ್ ಮಾಡ್ತಾ ಇದ್ದಾರೆ, ಹೋಗೋಣ. Will say hi to her. ಇವರೇ ನಮ್ಮ ಮನಸ್ವಿ ಅವ್ರ ಡ್ಯಾಡಿ. ಹಾಯ್ ಮಾಡಿ sir. Hi <laughs> vlog. Hi Manu, ಹೇಗಿತ್ತು ನಿನ್ನೆ ಟ್ರಿಪ್ಪು? ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಿ. Geetha ma'am with Geetha Mandir. Yes yes ಇವಾಗ ನಾವು ಟಿಫನ್ಗೆ ಬಂದಿದ್ದೀವಿ. ಇಲ್ಲೇ ಹಿಂದೆಗಡೆ ನೋಡ್ತಾ ಇರ್ಬೋದು ನೀವು, ಚಿಕ್ಕದ ಕ್ಯಾಂಟೀನ್ ಇದೆ. ಒಂದು ಕ್ಲೋಸ್ ಆಗಿದೆ, ಬಟ್ ಒಂದು ಓಪನ್ ಇದೆ. ಅವ್ರು ಇನ್ನೂ ಫೈವ್ ಮಿನಿಟ್ಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಎಸ್, ಇವಾಗ ಸಿಕ್ಸ್ ಫಿಫ್ಟೀನ್ ಆಗಿದೆ, ಬಟ್ ಮಕ್ಕಳು ತುಂಬ ಹಶ್ವಾಗ್ತಾ ಇದೆ ಅಂತ ಹೇಳಿದ್ದಕ್ಕೆ ನಾವು ಬಂದ್ವಿ. ಯಾಕಂದರೆ ಆಮೇಲೆ ಟೈಮ್ ಆಗಲ್ಲ, ಅವರು ಡ್ರೆಸ್ ಎಲ್ಲ ಹಾಕ್ಕೊಂಡು ಇದಾದಮೇಲೆ ಅವ್ರಿಗೆ ಕಷ್ಟ ಆಗುತ್ತೆ ರೆಡಿ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ಇವಾಗಲೇ ಟಿಫನ್ ತಿನ್ನಿಸ್ಕೊಂಡ್ಬಿಟ್ಟು ಸೊ ರೆಡಿ ಆಗಲಿಕ್ಕೆ ಹೊರಟೋಗ್ಬಿಡ್ತೀವಿ. ಎಸ್, ಹೆಲೋ, ಹಾಯ್, ಏನಕ್ಕೆ ಬಂದಿದ್ದೀರಾ ನೀವೆಲ್ಲ ಇಲ್ಲಿಗೆ? ಡ್ಯಾನ್ಸ್ಗಾ? ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದೀರಾ? ಇವಾಗ ಮಾತಾಡ್ರಿ, ಕ್ಯಾಮ್ರಾ ಬಂದಿದ ತಕ್ಷಣ ಮಾತು ಡೌನು. ನಾರ್ಮಲಾಗಿ ಆ ಹ್ಞೂ ಈ ಅಂತ ಕಿರಿಸ್ತಾ ಇರ್ತೀರಲ್ಲ.
ನೀಟಾಗಿ ಕ್ರಾಸ್ ಆಗುತ್ತೆ, ಕ್ರಾಸ್ ಆಗುತ್ತೆ.
ರೆಡಿ ಆಗಿಬಿಟ್ಟಂತೂ ಆಗಿದೆ. ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾ ಇದ್ದೀನಿ. ಟು ಬಿ ಹಾನೆಸ್ಟ್, ಏನೂ ಅಪ್ಲೈ ಮಾಡ್ಕೊಂಡಿಲ್ಲ ಫೇಸ್ಗೆ, ಅಷ್ಟು ಸ್ವೆಟ್ ಆಗಿದ್ದೀನಿ. ನಾನು ಮಾತ್ರ ಅಲ್ಲ, ಇಲ್ಲಿ ಮಕ್ಕಳು ಕೂಡ ಫುಲ್ ಸ್ವೆಟ್ ಆಗಿ ಹೋಗ್ಬಿಟ್ಟಿದ್ದಾರೆ. ಏನು ಫೇಸಿಗೆ ಹಚ್ಚಿದ್ರು ಏನು ನಿಲ್ತಾನೆ ಇಲ್ಲ. That is secondary. ನಾನು ನಿಮ್ಗೆ ಇವಾಗ ಸ್ಟೇಜ್ ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು ಬನ್ನಿ. ಗಾಯ್ಸ್ ನೋಡಿ ಎಷ್ಟು ಸ್ವೆಟ್ ಆಗಿದ್ದೀವಿ ಅಂದರೆ, ಸಿ ಇವಳು ಫುಲ್ ರೆಡಿ ಆಗಿದ್ದಾಳೆ, ಬಟ್ ಸ್ಟಿಲ್ ಫುಲ್ ಸ್ವೆಟ್ ಆಗ್ತಿದ್ದಾಳೆ. ಎಷ್ಟೊತ್ತಿಗೆ ಪರ್ಫಾರ್ಮೆನ್ಸ್ ಆಗುತ್ತೋ, ಪ್ರೋಗ್ರಾಮ್ ಮುಗಿಯುತ್ತೋ ಅಂತ ಕಾಯ್ತಾ ಇದ್ದೀವಿ ಲಿಟ್ರಲಿ, because ಅಷ್ಟು ಸ್ವೆಟ್ ಆಗ್ತಾ ಇದ್ದಾರೆ ಮಕ್ಕಳೆಲ್ಲ. ಸ್ವೆಟ್ ಆಗಿ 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 ಬಂದ್ಬಿಟ್ಟು ಫುಲ್ ಎಲ್ಲ ಮೇಕಪ್ಪು ಹೊಟ್ಟೋಗ್ಬಿಡುತ್ತೆ. ಸೊ ಹಿಂದೆಗಡೆ ಕಾಣಿಸ್ತಿದೆಯಲ್ಲ ಅದನ್ನೇ ಸ್ಟೇಜು. ಇನ್ನೊಂದ್ಸಲ ತೋರಿಸ್ತೀನಿ ನಾನು ನಿಮಗೆ.
ನನ್ನೆದೆಯ ಗೂಡಲ್ಲಿ ಕವಿತೆಗಳ ಸಂತೆ ಓ ಒಲವೇ, ನೀ ತಂದ ಹಾಡಿಗೆ ನಾ ಸೋತೆ. ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ.
ಈ ವಾರ ಮೈಯಲ್ಲಿ ಫುಲ್ಲು ಜೋಶಿದೆ, ನಾಳೆ ಭಾನುವಾರ ಹೀಗೆ ಫುಲ್ಲು ತಿನ್ನೋಕೆ ಜಾಲಿ ಕಾಣ ಚಿಕನ್ನು ಫ್ರೈ ರೆಡಿ. ಇವಳು ಬರೀ ತೂಗ್ತಾಳೆ. ಮಾಡಿ
ಬೇಕಾಗಿದೆ, ಬೇಕಾಗಿದೆ, ಬೇಕಾಗಿ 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 ಬೇಕಾಗಿದೆ ಪಾರ್ಟಿ ಫ್ರೀ.
ಕಾ ಕಾಗೆಗಳ್ಕ. ಅಮ್ಮ, ನೀವ್ ಅವ್ರಿಗೆ ಹೇಳ್ಕೊಡಂಗಿಲ್ಲ. ಓ, ನೀವು ನಮ್ ಟೈಮ್ ಅಲ್ಲ ಬಿಡ್ರಿ.
ಕಲಿತಾನಿ ಏನ ಹೇಳ ಮಗನ ನಿನ್ನ ನೋಡಿ ಸುಮ್ಮನಂಗಿರ್ಲಿ.
ಏ, ಇವಾಗ ಅಂತ್ಯಾಕ್ಷರಿ ಆಡ್ರೆ, ರಾ ಆಡ್ರೆ, ರಾ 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 ಸರಸಕು ರಾ ರಾ ಬಾರಾ. ಮನ್ವಿತಾ, ರಾ ರಾ ಸರಸಕು ರಾ ರಾ. ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು. ಇಲ್ಲ. ಹಾಯ್ ಮಾಡಿ Aditi mummy, Harshita mummy, mummy, Vasantha mummy. Guys, finally done with the program. So ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದೀವಿ ಎಲ್ರೂ. ಇಲ್ಲಿದ್ದಾಳೆ ಒಬ್ಳು ಯಾರು. ಹೇ, ಹಾಯ್ ಮಾಡು, ಸೇ ಹಾಯ್ ಹಾಯ್. ಮಿಗ್ದವರೆಲ್ಲ ಮುಂದೆಗಡೆ ಇದ್ದಾರೆ. ಸೊ ದರ್ಶನ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಹೊರಡೋಣ. ಸೊ ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Yeah, will meet you in the next video. Bye, take care.